ಕಡಲತಡಿಯ ಮುತ್ತು ನಮ್ಮ ಈಶ್ವರ ಮಲ್ಪೆ. ಮಲ್ಪೆಗೆ ಸ್ನೇಹಿತರ ಜೊತೆ ಬಂದಿದ್ದ ಪ್ರವೀಣ್ ಎಂಬ ಯುವಕನ 2 ಲಕ್ಷ ಮೌಲ್ಯದ ಚಿನ್ನದ ಬಳೆ ಮಲ್ಪೆ ಬಂದರಿನ ನೀರಿನಲ್ಲಿ ಕಳೆದು ಹೋಗಿತ್ತು. ತಕ್ಷಣವೇ ಸ್ಥಳಕ್ಕೆ ಧಾವಿಸಿದ ಈಶ್ವರ ಮಲ್ಪೆ ನೀರಿನಾಳಕ್ಕೆ ತೆರಳಿ ಕೆಸರಲ್ಲಿ ಹೂತು ಹೋಗಿದ್ದ ಚಿನ್ನದ ಬಳೆಯನ್ನ ಕ್ಷಣಾರ್ಧದಲ್ಲಿ ಹುಡುಕಿಕೊಟ್ಟಿದ್ದಾರೆ. ಈಶ್ವರ್ ಅವರ ಈ ಕಾರ್ಯಕ್ಕೆ ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ.
ತೊಂದರೆ ಇಲ್ಲ, ಯೂಟ್ಯೂಬ್ ನೋಡಿ ಸ್ನೇಹಿತರೆ, ಇವತ್ತು ಮಲ್ಪೆ ಬಂದರಿಗೆ ಸ್ನೇಹಿತರಿಗೆ ತಿರುಗಾಡ್ಕೊಂಡು ಬಂದಿದ್ದಾರೆ. ಸುಮಾರು ಒಂದು ಐದು ಜನ. ಈಜಲಿಕ್ಕೆ ಹೋಗಿಲ್ಲ, ಆದ್ರೆ ಇಲ್ಲಿ ಬೋಟ್ ನೋಡುವಾಗ ಒಂದು ಚಿನ್ನದ ಬಳೆ ಒಂದು 2 ಲಕ್ಷ ರೂಪಾಯಿ ಆಗಿರ್ಬೋದು. ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಅದೇನು ಬೋಟ್ ಇಡುವಾಗ ಕೆಳಗೆ ಬಿದ್ದುಬಿಟ್ಟಿದೆ. ಆದ್ರೆ ಇಲ್ಲಿ ಮಲ್ಪೆ ಬಂದರಲ್ಲಿ ತುಂಬಾ ಹೂಳು. ಆ ಹೂಳೊಳಗೆ ಸಹ ಅವ್ರು ಮಾಡಿದ ಒಂದು ಒಳ್ಳೆ ಕೆಲಸವಾಗಿ ಸಿಕ್ಕಿದೆ. ಆದ್ರೆ ಎಲ್ಲ ಆ ದೇವ್ರ ನೆನೆಸ್ಕೊಂಡು ಕೊನೆಗೆ ಏನಕ್ಕೆ ತೋರ್ಲಿಲ್ಲ, ಕೊನೆಗೆ ಕೆಸರಲ್ಲಿ ಕೈಗೆ ಸಿಕ್ತು. ಈಗ ಅವರಿಗೆ, ನಿಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್ ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೇವೆ.
ಈಶ್ವರನಿಗೆ ಈಶ್ವರನಿಗೆ.
ಇನ್ನು ಸ್ವಲ್ಪ ಜಾಗ್ರತೆ ಮಾಡಿ, ಯಾರಿಗಾದ್ರೂ ಇದು ಮಾಡಿ.